ಕುಮಟಾದ ಜನತಾ ವಿದ್ಯಾಲಯ ಧಾರೇಶ್ವರ ಮತ್ತು ದಿನಕರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಧಾರೇಶ್ವರದ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಸಂವಿಧಾನ ವಿಷಯದ ಮೇಲೆ ಸಂವಿಧಾನ ಸನ್ಮಾನ ಅಭಿಯಾನದ ಕಾರ್ಯಕ್ರಮದ ಅಡಿಯಲ್ಲಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ವಿಜೇತರಿಗೆ ಬಿಜೆಪಿ ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕರಾದ ಪ್ರೊಫೆಸರ್ ಎಂ ಜಿ ಭಟ್ ಅವರು ಬಹುಮಾನವನ್ನು ವಿತರಿಸಿ ಮಾತನಾಡಿ, ದೇಶಭಕ್ತಿ ನಮ್ಮ ಉಸಿರಿನ ಕಣ ಕಣದಲ್ಲೂ ತುಂಬಿರಬೇಕು ಎಂದರು. ಸಂವಿಧಾನದ ಮೇಲೆ ಹಲವು ವಿಷಯಗಳ ಕುರಿತು ಮಾತನಾಡಿದರು. ಸಂವಿಧಾನದ ರಚನೆ, ಮಹತ್ವ, ನಮ್ಮ ಬಾಧ್ಯತೆ ಹಾಗೂ ಸಂವಿಧಾನದ ರಚನೆಯಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಮುಂತಾದ ವಿಷಯಗಳ ಮೇಲೆ ಬೆಳಕು ಚೆಲ್ಲಿದರು. ಈ ಕುರಿತು ಅರಿವು ಹೆಚ್ಚಿಸಿಕೊಳ್ಳುವಂತೆ ಮಕ್ಕಳಿಗೆ ಹೇಳಿದರು. ಈ ಸಂದರ್ಭದಲ್ಲಿ ಜನತಾ ವಿದ್ಯಾಲಯ ಧಾರೇಶ್ವರದ ಮುಖ್ಯ ಅಧ್ಯಾಪಕರಾದ ಗೋಪಿನಾಥ್ ಭಜಂತ್ರಿ ಹಾಗೂ ದಿನಕರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯ ಅಧ್ಯಾಪಕರಾದ ಜಗದೀಶ್ ಗುನುಗ ಉಪಸ್ಥಿತರಿದ್ದರು. ಯೋಗೇಶ್ ಪಟಕಾರ್ ಅವರು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಉಳಿದ ಶಿಕ್ಷಕ ಶಿಕ್ಷಕಿಯರು ಸಹಕರಿಸಿದರು.
ಇವತ್ತು ನಮ್ಮ ದೇಶದಲ್ಲಿ ಸಂವಿಧಾನದ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಹಾಗಾಗಿ ಸಂವಿಧಾನ ಅಂದ್ರೆ ಏನು, ಸಂವಿಧಾನದ ಬಗ್ಗೆ ಅರಿವು ನಮ್ಮ ಮಕ್ಕಳಿಗೆ ಇರಬೇಕು. ಆ ದಿಶೆಯಲ್ಲಿ ನಾವು ಸಂವಿಧಾನ ಸನ್ಮಾನ ಅಭಿಯಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಅಂದ್ರೆ ಸಂವಿಧಾನವನ್ನ ನಾವು ಗೌರವಿಸುವಂತಹ, ಸಂವಿಧಾನವನ್ನ ನಾವು ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ ಇದು. ಹಾಗಾಗಿ ಸಂವಿಧಾನದ ಬಗ್ಗೆ ಏನು ಕಲ್ಪನೆ ಇಟ್ಕೊಂಡಿದ್ದೀರಿ ನೀವು, ಅಥವಾ ಏನೊಂದು ಜ್ಞಾನವನ್ನು ಬೆಳೆಸ್ಕೊಂಡಿದ್ದೀರಿ ಪರೀಕ್ಷೆ ಮಾಡೋ ಸಲುವಾಗಿ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಸಾಂಕೇತಿಕವಾಗಿ ಮಾಡಿದ್ದೀವಿ. ಹಾಗಾಗಿ ಇವತ್ತು ಇವತ್ತು ಈ ಸಂವಿಧಾನದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಗೆದ್ದಂತ ಎಲ್ಲ ವಿದ್ಯಾರ್ಥಿಗಳಿಗೂ ಶುಭಾಶಯಗಳು, ಅಭಿನಂದನೆಗಳು. ಹಾಗೆ ಅದರಲ್ಲಿ ಭಾಗವಹಿಸಿ ಏನು ಪ್ರೈಸನ್ನು ಪಡೀಲಿಲ್ಲ ಅವರು ಕೂಡ ಮುಂದಿನ ದಿವಸ ಪಡೆಯುವಂತಾಗ್ಲಿ, ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಜೊತೆಗೆ ಉಳಿದ ಎಲ್ಲಾ ಮಕ್ಕಳು ಕೂಡ ನೀವು ನಮ್ಮ ಸಂವಿಧಾನದ ಬಗ್ಗೆ ಒಂದು ಪ್ರಜ್ಞೆಯನ್ನ, ಜ್ಞಾನವನ್ನ ಬೆಳೆಸ್ಕೊಳ್ಬೇಕಾದಂತಹ ಅವಶ್ಯಕತೆ ಇದೆ. ಇವತ್ತು ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಸಂವಿಧಾನ ಯಾವುದು ಕೇಳಿದ್ರೆ ನಮ್ಮ ಭಾರತ ದೇಶ ಸಂವಿಧಾನ, ನಿಮಗೆಲ್ಲ ಗೊತ್ತೇ ಇದೆ. ಅತ್ಯಂತ ದೊಡ್ಡ ಸಂವಿಧಾನ ಯಾವುದು ಕೇಳಿದ್ರೆ ನಮ್ಮ ಭಾರತ ದೇಶ ಸಂವಿಧಾನ. ಹಾಗಾದ್ರೆ ಇದಕ್ಕೆ ಮೂಲ ಕಾರಣ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಜೊತೆಗೆ ಅವರ ತಂಡ, ಅತ್ಯಂತ ಬುದ್ಧಿವಂತಿಕೆ ಇರುವಂತಹ ಅನೇಕ ಜನರನ್ನು ಸೇರಿಸಿ ಒಂದು ತಂಡ ಮಾಡಿದ್ರು. ಅದರ ನೇತೃತ್ವವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀಡಿದ್ರು. ಹಾಗಾಗಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಗೂ ಅವರ ತಂಡಕ್ಕೆ ನಾವು ಮೊತ್ತ ಮೊದಲ ಬಾರಿಗೆ ಅಭಿನಂದನೆಯನ್ನು ಹೇಳ್ ಹೇಳಬೇಕಾಗಿದೆ. ಅಂಬೇಡ್ಕರ್ ಬಗ್ಗೆ ನಿಮಗೆಲ್ಲ ಬಹಳಷ್ಟು ಗೊತ್ತಿದೆ. ಅವರ ಬಾಲ್ಯ ಜೀವನದಿಂದ ಹಿಡಿದು ಕೊನೆಯವರೆಗೂ ಅವರ ಜೀವನದ ಪರಿಸ್ಥಿತಿ ಓದಿರಬಹುದು, ಓದದೇ ಇದ್ರೆ ಖಂಡಿತವಾಗಿ ಓದಬೇಕು. ಬಹಳ ಸಾಧಕ, ದೊಡ್ಡ ಸಾಧಕರು ಅವರು. ಹೇಗೆ ಸಾಧನೆ ಮಾಡಿದ್ದಾರೆ ಅಂತಂದ್ರೆ ಅತ್ಯಂತ ಕಷ್ಟಕರ ಸಮಯದಲ್ಲೂ ಕೂಡ ಅದನ್ನ ಚಾಲೆಂಜ್ ಆಗಿ ಸ್ವೀಕಾರ ಮಾಡಿ ಇಡೀ ಜಗತ್ತಿಗೆ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ನಿಂತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರ ಜೀವನ ಚರಿತ್ರೆಯನ್ನು ನೀವು ಹತ್ತು ನಿಮಿಷ ಹದಿನೈದು ನಿಮಿಷ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ನಿಜವಾಗಿಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆಯನ್ನು ಓದ್ ಓದ್ಬೇಕು.
ಆ ನಂತರದಲ್ಲಿ ಹಲವಾರು ನಮ್ಮ ದೇಶದಲ್ಲಿ ಬದಲಾವಣೆಗಳಾಗ್ತಾ ಹೋದವು. ನಮ್ಮ ದೇಶದಲ್ಲಿ ನಮ್ಮ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವಿಚಾರ ಅವಾಗಲೇ ಮಾಡಿದ್ರು. ಸಂವಿಧಾನ ಬರೆದು ದೇಶಕ್ಕೆ ಸಮರ್ಪಣೆ ಮಾಡಬೇಕಾದ್ರೆ ಒಂದು ವಿಚಾರ ಮಾಡಿದ್ರು. ಮುಂದೊಂದು ದಿವಸ ನಾನು ಬರೆದಂತಹ ಅಥವಾ ನಾವು ಬರೆದಂತಹ ಈ ಸಂವಿಧಾನದಲ್ಲಿ ಏನಾದರೂ ಸಣ್ಣ ಪುಟ್ಟ ಬದಲಾವಣೆಗಳು ಮಾಡಬೇಕಾದ್ರೆ ಅನಿವಾರ್ಯತೆ ಬಂದ್ರೆ ಮುಂದಿನ ದಿವಸ ಏನಾಗ್ತದೆ ಗೊತ್ತಿಲ್ಲ. ಅವಾಗಲೇ ಅವ್ರು ಸಂವಿಧಾನದಲ್ಲಿ ಬರ್ಸಿಟ್ಟಿದ್ರು, ಅಗತ್ಯ ಬಿದ್ದಲ್ಲಿ ಇದನ್ನ ತಿದ್ದುಪಡಿ ಮಾಡಬಹುದು ಅಂತ. ಮುಂದಿನ ದಿವಸದಲ್ಲಿ ನಿಮಗೆಲ್ಲ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ನಮ್ಮ ದೇಶದ ಸಂವಿಧಾನದಲ್ಲಿ ತಿದ್ದುಪಡಿಗಳು ಕೆಲವೊಂದಿಷ್ಟು ನಡೆದವು. ಆ ತಿದ್ದುಪಡಿಗಳು ಆದಾಗ ನಮ್ಮ ದೇಶಕ್ಕೆ ಅನುಕೂಲ ಅನಾನುಕೂಲ ಎರಡುಗಳು ಆಗುತ್ತೆ. ಅದನ್ನ ನೀವು ಅಧ್ಯಯನ ಮಾಡಬೇಕು. ಈಗ ಈಗಾಗಲೇ ನಮ್ಮ ಸಂವಿಧಾನ ಎಷ್ಟು ಬಾರಿ ತಿದ್ದುಪಡಿಯಾಗಿದೆ ಯಾರಾದ್ರೂ ಹೇಳ್ಬೋದಾ? ಗೊತ್ತಿಲ್ವಾ? ನೂರ ಆರು ಬಾರಿ ತಿದ್ದುಪಡಿಯಾಗಿದೆ. ಅರ್ಥ ಆಯ್ತಾ? ನೂರ ಆರು ಬಾರಿ, ನೂರ ಆರು ವಿಧಿಗಳನ್ನ ಸಂವಿಧಾನದಲ್ಲಿ ಸೇರಿಸಿದ್ದಾರೆ. ಒಂದು ಉದಾಹರಣೆ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ಮುನ್ನೂರ ಎಪ್ಪತ್ತನೇ ವಿಧಿ ಬಹಳಷ್ಟು ಚರ್ಚೆ ಆಯ್ತು, ನಿಮಗೆಲ್ಲ ಗೊತ್ತಿದೆ ಅಲ್ವಾ? ಮುನ್ನೂರ ಎಪ್ಪತ್ತನೇ ವಿಧಿ ನಮ್ಮ ಎಪ್ಪತ್ತನೇ ವಿಧಿ ನಮ್ಮ ಭಾರತ ದೇಶದ ಸಂವಿಧಾನದಲ್ಲಿ ಸೇರ್ಪಡೆ ಆಯಿತು. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದಲ್ಲಿ ಅದಿರ್ಲಿಲ್ಲ. ಅದೇನಪ್ಪಾ ಅಂತಂದ್ರೆ, ಆ ಒಂದು ವಿಶೇಷ ಶಾಸನದಿಂದ ನಮ್ಮ ಭಾರತ ದೇಶದಲ್ಲಿ ಕಾಶ್ಮೀರ ಹೇಳುವಂತ ಒಂದು ರಾಜ್ಯ ಇದೆ, ನಿಮ್ಗೆಲ್ಲ ಗೊತ್ತಿದೆ ಅಲ್ವಾ? ಕಾಶ್ಮೀರ, ಜಮ್ಮು ಕಾಶ್ಮೀರ ಇದೆ ಅಲ್ವಾ? ಅಲ್ಲಿ ಆ ಕಾಶ್ಮೀರಕ್ಕೆ ಒಂದು ಪ್ರತ್ಯೇಕವಾದಂತಹ ಸ್ಥಾನಮಾನವನ್ನ, ವಿಶೇಷವಾದಂತಹ ಅಧಿಕಾರವನ್ನ ಆ ಶಾಸನ ಕೊಡುತ್ತೆ. ಹೌದು, ವಿಶೇಷ ಸ್ಥಾನಮಾನ ಕೊಟ್ಟರೆ ಏನು ಪ್ರಾಬ್ಲಮ್ ಅಂತ ನಿಮ್ಮ ತಲೆಯಲ್ಲಿ ಬರ್ಬೋದು. ನೆನ್ಪಿಟ್ಕೊಳ್ಳಿ, ಇಡೀ ದೇಶಕ್ಕೆ ಒಂದೇ ಧ್ವಜ ಇರಬೇಕು, ಎರಡು ಧ್ವಜ ಇರಬೇಕು? ಒಂದೇ ಧ್ವಜ ಇರಬೇಕು ತಾನೇ. ಆಗ ಆ ಶಾಸನದಲ್ಲಿ ಪ್ರತ್ಯೇಕವಾದ ಎರಡು ಧ್ವಜಕ್ಕೆ ಅನುಮತಿ ನೀಡಲಾಯಿತು. ಎರಡು ಪ್ರಧಾನಮಂತ್ರಿ ಸ್ಥಾನದಂತಹ ಸ್ಥಾನಕ್ಕೆ, ಎರಡು ಅಲ್ಲ, ಮುಖ್ಯಮಂತ್ರಿ ಆದ್ರೂ ಕೂಡ ಪ್ರಧಾನಮಂತ್ರಿ ಸ್ಥಾನದ ಎಲ್ಲಾ ಒಂದು ಸೌಲಭ್ಯಗಳನ್ನ ಕೊಡಲಾಯಿತು. ಅಂದ್ರೆ ಒಂದು ದೇಶದಲ್ಲಿ ಎರಡು ಪ್ರಧಾನಮಂತ್ರಿ, ಎರಡು ಬಾವುಟ, ಎರಡು ಧ್ವಜ ಈ ರೀತಿಯಾಗಿ ವಿಭಿನ್ನವಾಗಿ ಹೊರಡ್ತು ಆ ಶಾಸನದಿಂದಾಗಿ, ಮುನ್ನೂರ ಎಪ್ಪತ್ತನೇ ವಿಧಿಯಿಂದಾಗಿ. ಅದು ನಮ್ಮ ದೇಶಕ್ಕೆ ಒಂದು ಕಳಂಕ. ಒಂದು ದೇಶದಲ್ಲಿ ಎರಡು ಬಾವುಟ, ಎರಡು ಪ್ರಧಾನಿ, ಹೀಗೆ ಆ ಆವಾಗ ಅಲ್ಲಿಂದ ಆರಂಭ ಆಯಿತು. ಆ ಮುನ್ನೂರ ಎಪ್ಪತ್ತನೇ ವಿಧಿ ನಮಗೆ ಬೇಡ, ನಮ್ಮ ದೇಶದ ಒಳಗಡೆ ಇರುವಂತಹ ಜಮ್ಮು ಕಾಶ್ಮೀರ ನಮ್ಮದಾಗೇ ಇರಬೇಕು, ಹೌದಾ? ನಮ್ಮ ದೇಶದ ಒಂದು ಭಾಗ ಅದು ನಮ್ಮದಾಗಿರ್ಬೇಕು ಅಂತ ಒಂದು ಶುರುವಾಯಿತು. ಈಗ ಮೂರು ವರ್ಷದ ಹಿಂದೆ ಪ್ರಧಾನಮಂತ್ರಿ ಮೋದಿಯವರು ಮುನ್ನೂರ ಎಪ್ಪತ್ತನೇ ಆ ವಿಧಿಯನ್ನ ಶಾಸನದ ನಮ್ಮ ಸಂವಿಧಾನದಿಂದ ತೆಗೆದಾಕಿದ್ರು. ನಿಮಗೆಲ್ಲ ಗೊತ್ತಿದೆಯಾ? ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ತೆಗೆದ್ರು. ಅಲ್ಲಿ ಮತ್ತೆ ಬೇರೆ ವಿಶೇಷ ಸ್ಥಾನಮಾನ, ಅಧಿಕಾರ, ಇದ್ರ ಬಗ್ಗೆ ಓದ್ಕೊಳ್ಳಿ. ಮುನ್ನೂರ ಎಪ್ಪತ್ತನೇ ವಿಧಿ ಏನು ಅಂದ್ರೆ ನೀವು ಗೂಗಲ್ ಹೊಡೆದು ಕೂಡ ಬರ್ತದೆ ನಿಮ್ಗೆ, ಓದ್ಕೊಳ್ಳಿ. ಜಾಸ್ತಿ ಹೇಳಲಿಕ್ಕೆ ಹೋದ್ರೆ ವಿಶೇಷ ಸ್ಥಾನಮಾನ ಅದು ಕೊಟ್ಟಿದ್ರು, ಅದು ನಮಗೆ ನಮ್ಮ ದೇಶಕ್ಕೆ ಸರಿಯಾದದ್ದಲ್ಲವಾಗಿತ್ತು, ಅದನ್ನ ಆ ಶಾಸನವನ್ನ ತೆಗೆದಾಕಿದ್ರು. ಆದ್ರೆ ಆ ಒಂದು ವಿಧಿಯನ್ನ ತೆಗೆದಾಕಿದ್ರು. ಅಂದ್ರೆ ಇದು ಒಂದು ತಿದ್ದುಪಡಿ, ನಮ್ಮ ಸಂವಿಧಾನವನ್ನು ಮತ್ತೆ ಪುನಃ ತಿದ್ದುಪಡಿ ಮಾಡುದು. ಈ ರೀತಿಲಿ ಸಂವಿಧಾನದ ಬಗ್ಗೆ ನಾವು ಅಧ್ಯಯನ ಮಾಡಬೇಕಾದ ಅನಿವಾರ್ಯತೆ, ಅರಿವನ್ನು ಹೆಚ್ಚಿಕೊಳ್ಳುವಂತಹ ಅನಿವಾರ್ಯತೆ ನಮಗಿದೆ. ನಾವು ನಮ್ಮ ಭಾರತ ದೇಶದಲ್ಲೇ ಇದ್ದೇವೆ, ನೀವು ಮುಂದಿನ ಪೀಳಿಗೆಯ ಮಕ್ಕಳು, ನೀವು ಭಾವಿ ನಾಗರಿಕರು ನೀವೆಲ್ಲ. ಹಾಗಾಗಿ ಜೊತೆಗೆ ನಮ್ಮ ದೇಶದಲ್ಲಿ ಇವತ್ತು ಏನು ಆಗ್ತಾ ಇದೆ, ಏನು ಹೋಗ್ತಾ ಇದೆ, ನಮ್ಮ ದೇಶದ ಬೇರೆ ಜೊತೆ ಬೇರೆ ದೇಶಗಳ ಜೊತೆ ಸಂಬಂಧಗಳು ಹೇಗಿದ್ದಾವೆ, ಯಾವ ಯಾವ ಹೊಸ ಕಾನೂನುಗಳು ಬರ್ತಾ ಇದ್ದಾವೆ, ಯಾವ ಕಾನೂನು ನಮ್ಮ ನಮ್ಮ ದೇಶಕ್ಕೆ ಅನುಕೂಲ ಆಗ್ತದೆ, ಯಾವ ಕಾನೂನು ನಮ್ಮ ಜನರಿಗೆ ಅನುಕೂಲ ಆಗ್ತದೆ, ಇವೆಲ್ಲ ತಿಳ್ಕೊಳ್ಬೇಕಾದಂತ ಅನಿವಾರ್ಯತೆ ಇದೆ. ಇವತ್ತು ನೀವು ದೊಡ್ಡ ಆಗ್ತಾ ಇದ್ದೀರಿ, ಎಸ್ ಎಲ್ ಸಿ ಮುಗಿದ ಕೂಡಲೇ ನೀವು ಕಾಲೇಜಿಗೆ ಹೋಗ್ತೀರಿ ಅಲ್ವಾ? ಹಾಗೆ ಇನ್ನೂ ಅನೇಕ ವಿಚಾರಗಳು ನಮ್ಮ ಸಂವಿಧಾನದಲ್ಲಿ ನೀವು ತಿಳ್ಕೊಳ್ಳುವಂತಹ ವಿಚಾರಗಳಿವೆ.